ಇವತ್ತಿನ ನಮ್ಮ ಹೀಮಂತ ನಾಯಕರಾದಂತ ಎಸ್ ಎಂ ಕೃಷ್ಣ ಸಾಹೇಬ್ರ ಅವರು ಇವತ್ತು ಬೆಳಗ್ಗೆ ಎರಡು ನಲವತ್ತೈದಕ್ಕೆ ಅಗಲೀಕರಣ ಆಗಿದ್ದಾರೆ ನಿಜವಾಗಿ ನಮ್ಮ ರಾಜ್ಯಕ್ಕೆ ಎಲ್ಲ ನಮ್ಮ ದೇಶಕ್ಕೆ ಒಂದು ದೊಡ್ಡ ಅಘಾತವಾದಂತಾಗಿದೆ ಅದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೂ ಹೆಚ್ಚಿಗೆ ಇದಾಗಿದೆ ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಪಕ್ಷ ಕಟ್ಟಿ ಮುಖ್ಯಮಂತ್ರಿ ಆಗಿದ್ರು ಎಂ ಪಿ ಆಗಿದ್ರು ಪಾರ್ಲಿಮೆಂಟ್ ಮಿನಿಸ್ಟರ್ ಆಗಿದ್ರು ವಿದೇಶಾಂಗ ಸಚಿವರಾಗಿದ್ರು ಗವರ್ನರ್ ಆಗಿದ್ರು ನಿಜವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಒಂದು ದೊಡ್ಡ ಪಿಲ್ಲರ್ ಹಂಗಿದ್ರು ಇವತ್ತು ನಮ್ಮನ್ನೆಲ್ಲ ಅವರು ಬಿಟ್ಟು ಅಗಲೀಕರಣ ಆಗಿದ್ದಾರೆ ಆದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಮುಲ್ಬಾಲ್ ತಾಲೂಕ್ ಕಿಸಾನ್ ಘಟಕದಿಂದ ನಮ್ಮ ಆ ಶೇಷಣ್ಣ ಆಗ್ಬೋದು ನಮ್ಮ ಸೀನಪ್ಪ ಆಗ್ಬೋದು ನಮ್ಮ ಮಾರಪ್ಪ ಆಗ್ಬೋದು ನಮ್ಮ ತೊಡಿ ಶಿವಣ್ಣ ಆಗ್ಬೋದು ನಮ್ಮ ರಾಧಾಕೃಷ್ಣ ಆಗ್ಬೋದು ನಮ್ಮ ಐದಪ್ಪ ಅಶೋಕ್ ಆಗ್ಬೋದು ನಮ್ಮ ಕಲೀಲ್ ಆಗ್ಬೋದು ನಮ್ಮ ಮಂಜುನಾಥ್ ಅವ್ರ ಆಗ್ಬೋದು ನಮ್ಮ ರಾಧನ್ ಆಗ್ಬೋದು ನಿಜವಾಗಿ ಎಲ್ಲ ನಮ್ಮ ನಾವೆಲ್ಲ ಸೇರಿ ಇಲ್ಲಿ ಸಿರುವಾಗ ಸರ್ಕಲ್ ಅಲ್ಲಿ ಒಂದು ಅವ್ರಿಗೊಂದು ಶ್ರದ್ಧಾಂಜಲಿ ಮಾಡ್ಬೇಕು ಹೇಳೋ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೀವಿ ನಿಜವಾಗಿ ಇದೊಂದು ನಮ್ಗೊಂದು ದುಃಖವಾದಂತ ಸಂಗತಿ ಆಗಿರೋದ್ರಿಂದ ನಾವೆಲ್ಲರೂ ನಮ್ಮ ದಿವಂಗತ ಎಸ್ ಎಂ ಕೃಷ್ಣರಾಜ ಸಾಹೇಬರಿಗೆ ನಾವು ಹೃದಯಪೂರ್ವಕ ಅವರಿಗೆ ಆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೇವೆ ಅಂತ ಹೇಳಿ ತಾನು ನೆಡಮಾತು ಮುಗಿಸ್ತಾ ಇದ್ದೇನೆ ಎಲ್ಲರಿಗೂ ನಮಸ್ಕಾರ ಏನು ಇವತ್ತು ದಿವಸ ಇಡೀ ದೇಶವೇ ದುಃಖದ ಬರೆಯುವ ಆದಂತ ದಿನ ಇವತ್ತು ನಮ್ಮ ನೆಚ್ಚಿನ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಹಿರಿಯ ಮುತ್ಸದಿ ರಾಜಕಾರಣಿಗಳಾಗಿರ್ತಂತಹ ನಮ್ಮ ಶ್ರೀಮಾನ್ ಎಸ್ ಎಂ ಕೃಷ್ಣ ಸಾಹೇಬರು ಬೆಳಗಿನ ಜಾವ ಇವತ್ತು ಎರಡು ಮೂವತ್ತಿಗೆ ನಿಧನರಾಗಿರ್ತಾರೆ ಅವರ ಆತ್ಮಕ್ಕೆ ನಮ್ಮ ಮುಲ್ಬಾಲ್ ತಾಲೂಕಿನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಮುಲ್ಬಾಲ್ ತಾಲೂಕಿನ ಎಲ್ಲ ಸಾರ್ವಜನಿಕರಿಂದ ಅವ್ರಿಗೆ ಸಂತಾಪವನ್ನು ಕೋರುತ್ತಾ ಅವರ ಆತ್ಮಕ್ಕೆ ಶಾಂತಿ ತರಲಿ ಅಂತ ಆ ದುಃಖವನ್ನು ಆ ಭಗವಂತನ ಭರಿಸುವ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ ನಾವೆಲ್ಲ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಕೋರುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರೆಲ್ಲರೂ ಸಹ ಭಾಗಿಯಾಗಿರ್ತಾರೆ ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರುತ್ತಾ ಈ ಒಂದು ಸಭೆಗೆ ನಿರ್ಣಯವನ್ನು ಹೇಳ್ತಾ ಜೈ ಹಿಂದ್ ಜೈ ಕರ್ನಾಟಕ